ಆತ್ಮೀಯ ನನ್ನೆಲ್ಲ ಗೆಳೆಯರಿಗೆ, ಇವತ್ತು ಆನ್ಲೈನ್ ಬರಲು ಮೇನ್ ಕಾರಣ ಏನಪ್ಪ ಅಂತಂದರೆ, ರೈತರ ಮಕ್ಕಳಿಗೆ ಇನ್ನೇನು ತೋಟಗಾರಿಕೆ ಇಲಾಖೆಯಲ್ಲಿ 10 ತಿಂಗಳ ಉಚಿತವಾಗಿ ಈ ಸರ್ಕಾರ ತರಬೇತಿ ನೀಡ್ತಾ ಇದೆ. ಕರ್ನಾಟಕದಲ್ಲಿ ಒಟ್ಟು 11 ಟ್ರೈನಿಂಗ್ ಸೆಂಟ್ರ್ ಇದ್ದಾವೆ. ಅದರಲ್ಲಿ ಯಾವ ರೀತಿ ನೀವು ಅದಕ್ಕೆ ಅಡ್ಮಿಷನ್ ತೊಗೊಳ್ಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಅಡ್ಮಿಷನ್ ತೊಗೊಳ್ಬೇಕಂತ ಅಂದರೆ ನಾನು ಲಿಂಕ್ ಹಾಕ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ಹಾಗೆ ಬಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ. ಇನ್ನೂ ಕೂಡ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಈ ಮಾಹಿತಿ ಎಲ್ಲ ರೈತರ ಮಕ್ಕಳಿಗೆ ತಲುಪುವ ಹಾಗೆ ಮಾಡಿ. ಯಾಕಂತಂದರೆ ಇದು ಸುವರ್ಣ ಅವಕಾಶ, ಇದರಿಂದ ಹಲವಾರು ಪ್ರಯೋಜನಗಳಿದ್ದಾವೆ. ಯಾರು ತಂದೆ ತಾಯಿ ಪೋಷಕರಿಗೆ ಹೊಲ ಇರುತ್ತೆ ಅಂಥವರಿಗೆ ಈ ಅರ್ಜಿಯನ್ನು ಹಾಕ್ಲಕ್ಕೆ ಬರುತ್ತೆ. ಇದರ ವಿದ್ಯಾರ್ಹತೆ ಬಂದುಬಿಟ್ಟು ಕೇವಲ SSLC ಮುಗ್ದಿರಬೇಕು, SSLC ಮುಗ್ದಿರಬೇಕು. ಇದು ಫಾರ್ಮು ನೆಟ್ಟಲ್ಲಿ ಕೂಡ ಸಿಗುತ್ತೆ, ನಾನು ಕೂಡ ಗ್ರೂಪಲ್ಲಿ ಹಾಕಿರ್ತೀನಿ. ಗ್ರೂಪಲ್ಲಿ ಜಾಯ್ನ್ ಆಗಿರಿ, ತೊಗೊಳ್ಳಿ, ಪ್ರಿಂಟ್ ತೊಗೊಂಡು ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ಕೂಡ ನಾನು ನಿಮಗೆ ಅದರಲ್ಲಿ ಫಾರ್ಮ್ನಲ್ಲಿದೆ, ಸರಿಯಾಗಿ ನೋಡಿ ತುಂಬಿ, ನಿಮ್ಮದು ತಲಾಟಿಯವ್ರ ಕಡೆ, ಗ್ರಾಮ ಲೆಕ್ಕಾಧಿಕಾರಿಗಳ ಕಡೆ ತುಂಬಿ ಭರ್ತಿ ಮಾಡಿ ಜಿಲ್ಲಾ ಕೇಂದ್ರಕ್ಕೆ ಒಯ್ದು ಕೊಡಬೇಕು. ಜೊತೆಗೆ ಅರ್ಜಿ ಪ್ರಾರಂಭ ಆಗುವ ದಿನಾಂಕಪ್ಪ ಅಂತಂದರೆ ಯಾವಾಗಪ್ಪ ಅಂತಂದರೆ, ಅರ್ಜಿ ಪ್ರಾರಂಭ ಕೊನೆಯ ದಿನಾಂಕ 1/4/25, 1ನೇ ತಾರೀಕು 4ನೇ ತಿಂಗಳು 25ನೇ ತಾರೀಕು ಕೊನೆ ದಿನಾಂಕ. ಸಂದರ್ಶನ ನಿಮಗೆ ಯಾವಾಗ ಇರುತ್ತಪ್ಪ ಅಂತಂದರೆ 8ನೇ ತಾರೀಕು ಇರುತ್ತೆ, ಸಂದರ್ಶನ ಇರುತ್ತೆ. 8ನೇ ತಾರೀಕು 4ನೇ ತಿಂಗಳು 2025ರಲ್ಲಿ ಸಂದರ್ಶನ ಇರುತ್ತೆ. ನೆಕ್ಸ್ಟ್ ನಿಮ್ಗೆ ಆಯ್ಕೆ ಪಟ್ಟಿ 16/4/2025ರಂದು ನಿಮ್ಗೆ ಆಯ್ಕೆ ಪಟ್ಟಿ ಇರುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಂತಿಮ ಪಟ್ಟಿಯಪ್ಪ ಅಂತಂದರೆ 21/4/2025ರಂದು ಆಯ್ಕೆ ಪಟ್ಟಿ ಹಚ್ತಾರೆ. ಜೊತೆಗೆ ಅಭ್ಯರ್ಥಿಗಳ ತರಬೇತಿಗೆ ಹಾಜರಾಗಲು ಏನೇನು ಬೇಕೋ ಆ ತರಬೇತಿಗೆ ಹಾಜರಾಗಲಪ್ಪ ಅಂತಂದ್ರೆ ಅದನ್ನೆಲ್ಲ ನಿಮ್ಮ ಡೀಟೇಲ್ಸ್ ಹಚ್ತಾರೆ, ಆಮೇಲೆ ನೋಡ್ಕೊಳ್ಬೋದು ನೀವು. ಅಭ್ಯರ್ಥಿಗಳಿಗೆ ಕೊನೆಯ ಹಾಜರಾಗಲು ದಿನಾಂಕ 2/5/2025 ರಂದು ಹಾಜರಾಗಬೇಕು. ಅರ್ಜಿ ಈ ಸದ್ದ ಕರೆದಿದ್ದಾರೆ. ಅದಕ್ಕೆ ಒಂದು ಪೋಸ್ಟಲ್ ಒಂದು 30 ರೂಪಾಯಿದು ಇಂಡಿಯನ್ ಪೋಸ್ಟಲ್ ಆರ್ಡರ್ ಅಂತೆ 15 ರೂಪಾಯಿದು ಮತ್ತು 30 ರೂಪಾಯಿ ಸಿಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಈ ಎಲ್ಲ ಫಾರ್ಮಲ್ಲಿದೆ, ಒಂಚೂರು ನೋಡ್ಕೊಳ್ಳಿ. ಜೊತೆಗೆ ಇದು ತರಬೇತಿ ಅರ್ಹತೆ ಏನಪ್ಪ ಅಂತಂದರೆ ಅಭ್ಯರ್ಥಿಗಳು SLC ಉತ್ತೀರ್ಣ ಆಗಿರಬೇಕು, ಜೊತೆಗೆ ತಮ್ಮ ತಂದೆ ಪೋಷಕರು ಹೊಲ ಇರಬೇಕು, ಜೊತೆಗೆ ಅವಧಿ 10 ತಿಂಗಳಿರುತ್ತೆ. ಕರ್ನಾಟಕದಲ್ಲಿ ಒಟ್ಟು ಇದು ವಯೋಮಿತಿ 18 ವರ್ಷ ಆಗಿರಲೇಬೇಕು, ಅಂಥ ಅಭ್ಯರ್ಥಿಗಳು ಮಾತ್ರ ಸಲ್ಲಿಕೆ ಮಾಡಬಹುದು. ಜೊತೆಗೆ 33 ವರ್ಷ ಮಾಜಿ ಸೈನಿಕರಿಗೆ, 33ರಿಂದ 65 ವರ್ಷ ಹಾಗೂ ಇತರರಿಗೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 30 ವರ್ಷ.
ಆಯ್ಕೆ ಸಮಿತಿಯಪ್ಪ ತೋಟಗಾರಿಕೆ ಉಪನಿರ್ದೇಶಕರು ಇದನ್ನು ಆಯ್ಕೆ ಮಾಡ್ತಾರೆ. ಇದರಿಂದ ಹಲವಾರು ಲಾಭಗಳಿದ್ದಾವೆ. ಇದರಿಂದ ನಿಮ್ಮ ತೋಟಗಾರಿಕೆ ಇದನ್ನು ಕಲಿಯುವುದರಿಂದ ತೋಟಗಾರಿಕೆಯಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಅನುಭವ ಸಿಗುತ್ತೆ. ಜೊತೆಗೆ ತೋಟಗಾರಿಕೆ ಬೆಳೆಗಳನ್ನು ಯಾವ ರೀತಿ ಬೆಳ್ಕೋಬೋದು, ಅತಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚಿನ ಲಾಭ ಯಾವ ರೀತಿ ಮಾಡ್ಕೋಬೋದು. ಆ ಜೊತೆಗೆ ಗಾರ್ಡ್ನರ್ ಅಂತೇಳಿ ಇದನ್ನು ಕೋರ್ಸ್ 10 ತಿಂಗಳು ಮುಗಿದ ನಂತರ ನಿಮಗೆ ತೋಟಗಾರಿಕಾ ಇಲಾಖೆಯಲ್ಲಿ ಗಾರ್ಡ್ನರ್ ಅಂತೇಳಿ ತೊಗೊಳ್ತಾರೆ. ಜೊತೆಗೆ KPSCಯಿಂದ HA ಪೋಸ್ಟ್ನ ತುಂಬ್ತಾರೆ. ಶೀಘ್ರದಲ್ಲಿ ಒಂದು 2 ವರ್ಷ 3 ವರ್ಷದ ಹಿಂದೆ 200 ಗಾರ್ಡ್ನರ್ ಪೋಸ್ಟ್ ಕರೆದಿದ್ರು. ಮತ್ತು ಈಗ ಸಾರಿ ಗಾರ್ಡ್ನರ್ ಪೋಸ್ಟ್ ಕರೆದಿದ್ರು 200. ಮತ್ತು HA post ಸದ್ಯದಲ್ಲೇ ಸರ್ಕಾರ ಅನುಮೋದನೆ ಆಗ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಸದ್ಯದಲ್ಲೇ HA post ಕೂಡ ಕರಿತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಈ ವರ್ಷದಲ್ಲಿ ಬಡ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದರ ಉಪಯೋಗ ತೆಗೆದುಕೊಳ್ಳಬೇಕು. ಜೊತೆಗೆ ತಮ್ಮ ಜಿಲ್ಲಾ ನಿರ್ದೇಶಕರ ಕಚೇರಿಗೆ ಭೇಟಿಯಾಗಿ ಇದನ್ನು ಸಬ್ಮಿಟ್ ಮಾಡಿ, ನೀವೆಲ್ಲ ಅಲ್ಲಿ ರಿಜಿಸ್ಟ್ರೇಷನ್ದಲ್ಲಿ ಸಹಿ ಮಾಡಿ ಸಂದರ್ಶನಕ್ಕೆ ನಾನು ಹೇಳುವ ದಿನಾಂಕದಲ್ಲಿ ನಿಗದಿ ಆಗಬೇಕು. ಜೊತೆಗೆ ಅದರ ಸಮವಸ್ತ್ರ, ಅದಕ್ಕೆ ನಿಮಗೆ ಊಟ ಉಚಿತವಾಗಿರುತ್ತೆ. ಹಾಗೆ ಸರ್ಕಾರದಿಂದ ನಿಮಗೆ ಫೀಸು, ಸ್ಕಾಲರ್ಶಿಪ್ ಎಲ್ಲ ಬರುತ್ತೆ. ಇದರ ಪ್ರಯೋಜನ ಪಡ್ಕೊಳ್ಳಿ. ಕರ್ನಾಟಕದಲ್ಲಿ ಒಟ್ಟು 11 ಟ್ರೈನಿಂಗ್ ಸೆಂಟರ್ ಇದ್ದಾವೆ. ಆ 11 ಒಂಚೂರು ಬ್ರೀಫಾಗಿ ಹೇಳ್ತೀನಿ, ಎಲ್ಲರೂ ಕೇಳ್ಕೊಂಬಿಟ್ರಿ. ಬೆಂಗಳೂರು, ಮೈಸೂರು, ಮೈಸೂರು, ಕಲಬುರ್ಗಿ, ಬೆಳಗಾವಿ, ಬೆಳಗಾವಿ ಇವು ಡಿವಿಷನ್ಗಳು. ಅದರಲ್ಲಪ್ಪ ಅಂತಂದರೆ ಬೆಂಗಳೂರಲ್ಲಿ ಬಂದರೆ ಲಾಲ್ಬಾಗ್ ಬೆಂಗಳೂರು, ಮೈಸೂರು ಸೋಮನಹಳ್ಳಿ, ಕಾವಲ್ ಹಾಸನ್ ಜಿಲ್ಲೆ. ನೆಕ್ಸ್ಟ್ ಬೆಳಗಾವಿ, ಹೊಸೂರು, ಸಿದ್ದಾಪುರ, ಉತ್ತರ ಕನ್ನಡ, ಕಲಬುರ್ಗಿ, ಮಾಲ್ವಿ, ವಿಜಯನಗರ, ಇಲ್ಲಿ ಬಳ್ಳಾರಿ, ವಿಜಯನಗರ. ಒಂದು ಏನಪ್ಪ ಅಂತಂದರೆ 3 ಡಿಸ್ಟಿಕ್ಗೆ 45 ವಿದ್ಯಾರ್ಥಿಗಳನ್ನು ಮಾತ್ರ ತಗೊಳ್ತಾರೆ. ಅಲ್ಲಿ ಎಲ್ಲ ಕೆಟಗರಿ ವಿದ್ಯಾರ್ಥಿಗಳನ್ನು ಪರಿಗಣನೆ ಮಾಡ್ತಾರೆ. ಕಲಬುರಗಿಯಲ್ಲಿ ಚಂದ್ರಂಪಳ್ಳಿ, ಬೆಳಗಾವಿ ಹಿಡ್ಕಲ್ ಡ್ಯಾಮು, ಬೆಳಗಾವಿ ಗದಗ ಜಿಲ್ಲೆ, ಮೈಸೂರು ರಾಮಚಂದ್ರ ಮೈಸೂರು, ಮುನಿರಾಬಾದ್ ಕೊಪ್ಪಳ, ಇಲ್ಲಿ ಕೊಪ್ಪಳ ಮತ್ತು ರಾಯಚೂರು ಸಂಬಂಧಪಡುತ್ತೆ. ಬೆಳಗಾವಿಯಲ್ಲಿ ಗದಗ, ಹಾವೇರಿ, ಧಾರವಾಡ, ಬೆಳಗಾವಿ, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಈ 3 ಜಿಲ್ಲೆದವರಿಗೆ. ಕಲಬುರಗಿ ಜಿಲ್ಲೆಯಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ 3 ಜಿಲ್ಲೆ. ನೆಕ್ಸ್ಟ್ ಸಿದ್ದಾಪುರದ ಟ್ರೈನಿಂಗ್ ಸೆಂಟ್ರಲ್ಲಿ ಉತ್ತರ ಕನ್ನಡ, ಶಿವಮೊಗ್ಗ. ಮೈಸೂರದು ಡಿವಿಷನ್ ಬಂದರೆ ಬೀಜುವಳ್ಳಿ, ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಗೆ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಸೋಮನಹಳ್ಳಿ, ಕಾವಲ್ ಹಾಸನ ಜಿಲ್ಲೆ, ಇಲ್ಲಪ್ಪ ಅಂದರೆ ಮಂಡ್ಯ, ಕೊಡಗು, ಹಾಸನ, ಸೋಮನಹಳ್ಳಿ ಆಯಿತಾ. ನೆಕ್ಸ್ಟ್ ಅಯ್ಯನಹಳ್ಳಿ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಿದೆ ಇಲ್ಲಿ. ಮತ್ತು ಲಾಲ್ಬಾಗ್ ಮೇನ್ ಆಫೀಸ್ ಇರೋದು ಲಾಲ್ಬಾಗ್. ನಮ್ಮದೆಲ್ಲ ಎಕ್ಸಾಮ್ ಮುಂದೆ ಎಕ್ಸಾಮ್ದೆಲ್ಲ ಪೇಪರ್ಸ್ ಎಲ್ಲ ನಿಮಗೆಲ್ಲ ಬರೋದೆಲ್ಲ ಲಾಲ್ಬಾಗಿಂದ. ಇದು ಟ್ರೈನಿಂಗ್ ಕೂಡ ನಂದು ಆಗಿದೆ. ಲಾಲ್ಬಾಗಲ್ಲಿ ಜಿಲ್ಲೆಗಳು ಬೆಳಗಾವಿ ಇದು ಬೆಂಗಳೂರು ಗ್ರಾಮಾಂತರ, ರಾಮನಗರ, ಬೆಂಗಳೂರು ನಗರ ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು. ಇದನ್ನು ಎಲ್ಲರಿಗೂ ತಲುಪಿಸಿ ಇದರ ಸದುಪಯೋಗ ಆದಷ್ಟು ರೈತರ ಮಕ್ಕಳಿಗೆ ಸಿಗಲಿ ಅಂತೇಳಿ ನಾ ಈ ವಿಡಿಯೋ ಮುಖಾಂತರ ತಮಗೆಲ್ಲರಿಗೂ ಈ ಸಂದೇಶವನ್ನು ಕಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋವನ್ನು ತಲುಪಿಸ್ರಿ. ಎಲ್ಲರಿಗೂ ಕೂಡ ಈ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕಾಗಿ, ಎಲ್ಲರಿಗೂ ಶೇರ್ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಸುನೀಲ್ ಗೋಲಾ.